ಇನ್ನು ಮುಂದಿನ ದಿನಗಳಲ್ಲಿ ಸುಮಾರು 900 ಕೋಟಿ ಇವತ್ತು ವಿತರಣೆ ಆಗ್ತಕ್ಕಂಥದ್ದು ಹಂತಹಂತವಾಗಿ ನೇರವಾಗಿ ಅಕೌಂಟ್ಗೆ ಹೋಗ್ತಾ ಇದೆ. ಇಷ್ಟೆಲ್ಲ ಕೇಂದ್ರ ಸರ್ಕಾರದ ಸಂಪೂರ್ಣ ಒಂದು ನಿರ್ಲಕ್ಷ್ಯ, ಅಸಹಕಾರದ ನಡುವೆ ಇಷ್ಟೆಲ್ಲ ರಾಜ್ಯ ಸರ್ಕಾರ ಒತ್ತಡ ಇದ್ರೂ ಕೂಡ ಇವತ್ತು ರೈತರಿಗೆ ಇವತ್ತು ಸಹಕಾರ ಮಾಡತಕ್ಕಂಥ ಒಂದು ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ಕೊಂಡು ಬಂದಿದೆ. ಇನ್ನು ಚಿಂತಾಮಣಿ ವಿಚಾರಕ್ಕೆ ಬರೋದಾದರೆ, ಈಗಾಗಲೇ ತಮಗೆ ಗೊತ್ತಿದೆ, ಹಲವಾರು ಕಾರ್ಯಕ್ರಮಗಳನ್ನು ಜಾರಿ ಮಾಡ್ತಾ ಇದ್ದೀವಿ. ನನ್ನ ಕನಸು ಏನಂದರೆ, ಈ ದಿನಸಿ ಮಾರುಕಟ್ಟೆ ಇಲ್ಲೇ ಇರಬೇಕು. ಟೊಮೊಟೊ ಮಾರ್ಕೆಟು ಮತ್ತು ನಮ್ಮ ದನಗಳ ಸಂತೆ ಅದನ್ನು ನಾವು ಕನ್ಶೆಟ್ಟಿಹಳ್ಳಿ ಹತ್ರ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಕನಸು ಸುಮಾರು 7, 8, 10 ವರ್ಷಗಳಿಂದ ಇತ್ತು. ಕೈಗಾರಿಕೆ ಪ್ರದೇಶ ಅಲ್ಲಿ ನಾವು ಗುರುತಿಸಿದ್ವಿ. ಆದರೆ 10 ವರ್ಷಗಳು ನಮ್ಗೆ ಹಿನ್ನಡೆ ಆಗಿದ್ರಿಂದ ಅದನ್ನು ನಾವು ಮುಂದುವರ್ಸಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈಗ ಅಲ್ಲಿ ಕೈಗಾರಿಕೆಗೆ 800 ಎಕರೆ ಗುರುತಿಸಿದ್ವಿ. ಸುಮಾರು ಒಂದು 600 ಎಕರೆ ಸರ್ಕಾರಿ ಜಾಗನೇ ಗುರುತಿಸಿದ್ವಿ, 200 ಎಕರೆ ರೈತರ ಜಾಗ ಇತ್ತು. ಆದರೆ 10 ವರ್ಷಗಳಲ್ಲಿ ಅದಕ್ಕೆ ಗಮನ ಕೊಡದೇ ಇದ್ದ ಕಾರಣದಿಂದ ಹಿಂದಿನ ಜಿಲ್ಲಾಧಿಕಾರಿಗಳು ಯಾರು 2-3 ವರ್ಷ ಸತತವಾಗಿ ಇಲ್ಲೇ ಗೂಟ ಹೊಡ್ಕೊಂಡು ಕೂತಿದ್ರು ಅಂಥವರು ಬೇಜವಾಬ್ದಾರಿಯಿಂದ ನಮ್ಮ ಜಿಲ್ಲೆಯಲ್ಲಿ 20,000 ಹೆಕ್ಟೇರು, ಅಂದರೆ ಸರಿಸುಮಾರು 50,000 ಹೆಕ್ಟೇರು ಡೀಮ್ಡ್ ಫಾರೆಸ್ಟ್ ಪರಿಭಾವಿತ ಅರಣ್ಯಕ್ಕೆ ಸೇರಿಸುವಂಥ ಕೆಲಸ ಆಗಿದೆ. ಚಿಂತಾಮಣಿ ಒಂದರಲ್ಲೇ ಸುಮಾರು 10,000 ಎಕರೆ ಇವತ್ತು ಇದಕ್ಕೆ ಸೇರಿಸುವಂಥ ಕೆಲಸ ಆಗಿದೆ. ಅದರಲ್ಲಿ ರೈತರ ಭೂಮಿನೂ ಸೇರಿಸ್ಬಿಟ್ಟಿದ್ದಾರೆ ಫಾರೆಸ್ಟ್ಗೆ. ಕೈಗಾರಿಕಾ ಪ್ರದೇಶಗಳು ಇವತ್ತು ಮಸ್ತೇನಹಳ್ಳಿ ಎರಡನೇ ಹಂತದಲ್ಲಿ ಮಲ್ಕಾಪುರ ಸರ್ವೆ ನಂಬರ್ 40, ಸೋಮಯಾಜನಹಳ್ಳಿ ಇವತ್ತು ಸರ್ವೆ ನಂಬರ್ 88, ಇವೆಲ್ಲವನ್ನ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಿ ಸುಪ್ರೀಂ ಕೋರ್ಟಲ್ಲಿ ಅದನ್ನು ಅಂಗೀಕಾರ ಆಗ್ಬಿಟ್ಟಿದೆ. ಈಗ ದೊಡ್ಡ ಕಷ್ಟದ ಪರಿಸ್ಥಿತಿ. ಈಗ ಸುಮಾರು 5-6 ತಿಂಗಳಿಂದ ನಾನು ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದ ಮೇಲೆ ಹಲವಾರು ಸಭೆಗಳು ಮಾಡಿ ಬಹಳ ದೊಡ್ಡ ಒಂದು ಮಟ್ಟದಲ್ಲಿ ಮೇಲ್ಮಟ್ಟದ ಮಂತ್ರಿಗಳಿಗೂ ಎಲ್ಲರಿಗೂ ಒಪ್ಪಿಸುವಂಥ ಕೆಲಸ ಆಯಿತು. ಯಾಕಂದ್ರೆ ಎಲ್ಲ ಭಯ ಬೀಳ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ಗೆ ಒಂದ್ಸತಿ ಕೊಟ್ಬಿಟ್ಟಿದೀವಿ ಮತ್ತೆ ಬೈತಾರಂತೆ, ಹಂಗಾರೆ ರೈತರೇನು ಬೀದಿಗೆ ಬರ್ಬೇಕಾ? ಮುಜರಾಯಿ ಇಲಾಖೆಯ ದೇವಸ್ಥಾನಗಳು ಇವತ್ತು ಫಾರೆಸ್ಟಿಗೆ ಸೇರಿಸಿದ್ದಾರೆ. ಇವತ್ತು ಕೆರೆಗಳು ಸುಮಾರು ನಮ್ಮ ತಾಲೂಕಿನಲ್ಲಿ ನಮ್ಮ ಕ್ಷೇತ್ರದಲ್ಲಿ 24 ಕೆರೆಗಳು ಸಣ್ಣ ನೀರಾವರಿ ಮತ್ತು ಜಿಲ್ಲಾ ಪಂಚಾಯತಿ ಕೆರೆಗಳನ್ನು ಫಾರೆಸ್ಟಿಗೆ ಸೇರಿಸಿದ್ದಾರೆ. ಈ ರೀತಿ ಅವೈಜ್ಞಾನಿಕವಾಗಿ ಬೇಜವಾಬ್ದಾರಿಯಿಂದ ಇವತ್ತು ಅಲ್ಲಿ ನಮಗೇನು ಜಾಗ ಸಿಗತ್ತೆ ಅಂತ ಆಸೆ ಇಟ್ಕೊಂಡಿದ್ವಿ, ಅದಕ್ಕೆ ಹಿನ್ನಡೆ ಆಗ್ತಕ್ಕಂಥ ಒಂದು ಕೆಲಸ ಆಗಿತ್ತು. ಆದರೂ ನಾನು ಛಲ ಬಿಡದಿರ ಬಹಳ ಹಿಂದೆನೆ ಅಲ್ಲಿ ಹೆಚ್ಚುವರಿಯಾಗಿ ಜಾಗ ಗುರುತಿಸಿದ್ವಿ. ಅಲ್ಲಿ ಕೊಂಗತಿಮ್ಮನಹಳ್ಳಿ ಮತ್ತು ಮ್ಯಾಕಲ್ಸೊನ್ನೇನಹಳ್ಳಿ ಅಂತ ಅದಕ್ಕೆ ಹೊಂದ್ಕೊಂಡು ಜಾಗ ಇದೆ. ಅಲ್ಲಿ ಅಷ್ಟು ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಭೂಮಿ ಇಲ್ಲ ಮತ್ತು ಸರ್ಕಾರಿ ಜಾಗ ಲಭ್ಯತೆ ಇದೆ. ನಾನು ಹಿಂದೆನೇ ಅದನ್ನು ಗುರುತಿಸಿಟ್ಕೊಂಡಿದ್ದೆ. 2013ರಲ್ಲಿ ಬಹುಶಃ ನಾವು ಗೆದ್ದಿದ್ರೆ ಬಹುಶಃ ಅದನ್ನೆಲ್ಲ ಸೇರಿಸಿ ಈಗಾಗಲೇ ಕೈಗಾರಿಕೆಗಳಾಗ್ತಾ ಇತ್ತು, ಸ್ಥಾಪನೆ ಆಗಿರ್ತಾ ಇತ್ತು. ಆದರೆ ಬೇರೆ ಥರ ತೀರ್ಮಾನಗಳಾಗಿತ್ತು. ಅದರಿಂದ ಈಗ ಮತ್ತೆ 560 ಎಕರೆ ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾಥಮಿಕ ಹಂತದ ಅಧಿಸೂಚನೆ ಆಗುತ್ತೆ. ಏನು 800 ಎಕರೆಯಲ್ಲಿ ನಾವು 275 ಎಕರೆ ಕಳ್ಕೊಂಡಿದ್ದೀವಿ ಸರ್ವೆ ನಂಬರ್ 88ರಲ್ಲಿ. ಅದನ್ನು ಕೂಡ ವಾಪಸ್ ತೆಗೆದುಕೊಳ್ತೀವಿ. ಸುಪ್ರೀಂ ಕೋರ್ಟ್ಗೆ ತಡ ಆದರೂ ಒಂದು ವರ್ಷ ಆಗಲಿ, ಒಂದೂವರೆ ವರ್ಷ ಆಗಲಿ, ಆ 275 ಎಕರೆ ನಾವು ವಾಪಸ್ ಪಡೆಯುವಂಥದ್ದು ಮಾಡೇ ಮಾಡ್ತೀವಿ, ಕೈಗಾರಿಕೆಗಳು ಸ್ಥಾಪನೆ ಮಾಡುವಂಥದ್ದಕ್ಕೆ. ಅಷ್ಟರೊಳಗೆ ಇನ್ನು ಏನಾದರೂ ಮಾಡಬೇಕು ಅಂತ ಹೇಳಿ ನಾವು ಈಗ ಇನ್ನು 560 ಎಕರೆ ಗುರುತಿಸಿದ್ದೀವಿ. ಈಗ ಅದೆಲ್ಲ ಒಂದು ಸ್ಕೆಚ್ ಎಲ್ಲ ಆದಮೇಲೆ ಈಗ ಇದರಲ್ಲೇ ಏನಾದರೂ ನಾವು 250 ಎಕರೆ APMC ತಗೊಳ್ಳಿಕ್ಕೆ ಆಗತ್ತಾ ಅನ್ನೋದನ್ನ ನಾನು ಯೋಚನೆ ಮಾಡಿ ಸರ್ಕಾರದ ಹಂತದಲ್ಲಿ ಅದನ್ನು ನಾವು ಅದಕ್ಕೆ ನಾವು ನಮ್ಮ ಸುನೀತಾ ಅವ್ರಿಗೆ ಹೇಳಿದ್ದೀವಿ, ಯಾವುದೇ ಖರ್ಚು ಮಾಡಬೇಡಿ. ಸುಮಾರು ಒಂದು 3.5-4 ಕೋಟಿ ಇದೆಯಲ್ಲಮ್ಮ, ಸುಮಾರು 5 ಕೋಟಿ ದುಡ್ಡು ಇವತ್ತು APMC ಇದೆ. ಯಾಕಂದರೆ ನಾಳೆ ಆ ಜಮೀನು ತಗೋಬೇಕಾದ್ರೆ ನಾವು ಸರ್ಕಾರಿ ಬೆಲೆ ಕೊಡಬೇಕಾಗತ್ತೆ. ಆದಷ್ಟು ಸರ್ಕಾರದಲ್ಲಿ ಅದಕ್ಕೆ ವಿನಾಯಿತಿ ಕೊಡಿಸುವಂಥ ಕೆಲಸ ಮಾಡ್ತೇನೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡು ಕಟ್ಟಬೇಕಾಗುತ್ತೆ. ಅದಕ್ಕೆ ಏನಕ್ಕೂ ಖರ್ಚು ಮಾಡಬೇಡಿ ಅಂತ ಹೇಳಿದ್ದೇನೆ. 5 ಕೋಟಿ ರೂಪಾಯಿ ಹಾಗೆ ಉಳಿಸ್ಕೊಂಡಿದ್ದೀವಿ. ಈಗ ಅದನ್ನ ಕೊಡೋದು ಮಾಡ್ತೀವಿ. ಯಾಕಂದ್ರೆ ಈಗ 560 ಎಕರೆ ಸಿಕ್ಕಿದೆ, ಇನ್ನೂ ಒಂದಷ್ಟು ಜಮೀನು ಬಹುಶಃ ಮುಂದಿನ ದಿನಗಳಲ್ಲಿ ಆ ಭಾಗದಲ್ಲಿ ರೈತರು ಕೊಡೋಕೆ ರೆಡಿ ಇದ್ದಾರೆ ಅಂತೇಳಿ ನಮ್ಮ ಕೆಲವು ರೈತರು ನನ್ನ ಗಮನಕ್ಕೆ ತಂದಿದ್ದಾರೆ. ಅವ್ರಿಗೆ ಒಳ್ಳೆ ಪರಿಹಾರ ಕೂಡ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಯಾಕಂದ್ರೆ ಈಗಾಗಲೇ ನಮಗೆ ಗೊತ್ತಿದೆ, ರೈತರು ಒಂದ್ಸತಿ ಭೂಮಿ ಕಳ್ಕೊಂಡ್ರೆ ಮತ್ತೆ ಪಡೆಯುವಂಥದ್ದು ಕಷ್ಟ ಆಗುತ್ತೆ. ಅವರು ಕೂಡ ರೈತರು ಕೂಡ ಯಾವುದೇ ರೀತಿ ನಷ್ಟ ಆಗದ ರೀತಿಯಲ್ಲಿ ಪರಿಹಾರ ಕೊಡುವಂಥದ್ದಾಗುತ್ತೆ ಮತ್ತು ನಾಳೆ ಬೆಳಗ್ಗೆ ಅವರ ಬದುಕಿನಲ್ಲಿ ಬದಲಾವಣೆ ತರುವಂಥದ್ದಕ್ಕೆ ಏನೇನು ಸಾಧ್ಯ ಆಗುತ್ತೋ ಅವನ್ನೆಲ್ಲವನ್ನ ನಾವು ಮಾಡುವಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ಕೈಗಾರಿಕೆಗಳು ಬರ್ತಕ್ಕಂಥದ್ದು ಬಹಳ ಅವಶ್ಯಕವಾಗಿದೆ. ಮಸ್ತೇನಹಳ್ಳಿ ಹತ್ರ ಈಗ ಮೊನ್ನೆ ನಮ್ಮ ಮುಖಂಡರುಗಳು ಕೆಲವರು ಬಂದು ಅಲ್ಲಿ ಏನು ಮಲ್ಕಾಪುರದ ಸಮಸ್ಯೆ ಆಗಿತ್ತು, ಭೂ ಪರಿಹಾರ ಕೊಟ್ಟಿದ್ರು, ರೈತರಿಗೆ ಪರಿಹಾರ ಕೊಟ್ಬಿಟ್ಟಿದ್ರು, ಕೈಗಾರಿಕೆಗಳಿಗೆ ಜಮೀನು ಕೊಟ್ಬಿಟ್ಟಿದ್ರು, 10 ಎಕರೆ 15 ಎಕರೆ. ಪಾಪ ಅವರೆಲ್ಲ ಬಂದು ನಾವು ಕಾಂಪೌಂಡ್ ಹಾಕಿ ಕೆಲಸ ಶುರು ಮಾಡಬೇಕು ಅಂದ್ರೆ ಇವತ್ತು ಅದು ಸಮಸ್ಯೆ ಆಗಿ ಕೂತಿದೆ. ಈಗ ಅದಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ಅದನ್ನು ಇದೇ ಸುಪ್ರೀಂ ಕೋರ್ಟಲ್ಲೇ ಬಿಡಿಸ್ಕೋಬೇಕು. ಯಾಕಂದ್ರೆ ರೈತರ ಭೂಮಿ ಕೂಡ ಸೇರಿಸ್ಕೊಂಡಿದ್ದಾರೆ, ರೈತರಿಗೆ ಪರಿಹಾರ ಕೊಟ್ಟರೆ ಭೂಮಿನೂ ಡೀಮ್ಡ್ ಫಾರೆಸ್ಟ್ ಮಾಡಿದ್ದಾರೆ. ಬಹಳ ಒಂಥರ ಕೇಳಿದಾಗ ಬಹಳ ನೋವಾಗ್ತದೆ, ಇಷ್ಟು ಬೇಜವಾಬ್ದಾರಿ ಆಡಳಿತ ಹೆಂಗಾಯ್ತು, ಇಲ್ಲಿದ್ದಂಥ ಅವರು ಶಾಸಕರಿಗೆ ಕಿಂಚಿತ್ತೂ ಈ ಭಾಗದ ಜನರ ಬಗ್ಗೆ ಗಮನ ಇರ್ಲಿಲ್ವಾ ಅನ್ನೋ ಒಂದು ಆಲೋಚನೆ ಇವತ್ತು ನಮ್ಗೆಲ್ರಿಗೂ ಬರುತ್ತೆ. ಅದರಿಂದ ಈಗ ಅಲ್ಲಿ ನಮ್ಮ ಮುಖಂಡರೀಗ ನಮ್ಮ ಮುಂದೆ ಬಂದಿದ್ದಾರೆ. ಅವರೀಗ ಸ್ವಯಂ ಈಗ 600-700 ಎಕರೆ ನಾವು ಕೊಡಕ್ ರೆಡಿ ಇದೀವಿ ಕೈಗಾರಿಕೆಗೆ ಅಂತೇಳಿ ಹೇಳ್ತಾ ಇದ್ದಾರೆ. ಈಗ ಅದನ್ನು ಕೂಡ ನಾವು ಗುರುತಿಸುವಂತ ಕೆಲಸ ಮಾಡ್ತಾ ಇದೀವಿ. ಅದು ಕೂಡ ಬಹುಶಃ ಈಗ ಸಮಯ ಕಮ್ಮಿ ಇದೆ ನಮಗೆ, ಎಲ್ಲ ಏನೋ ಮ್ಯಾಪಿಂಗ್ ಮಾಡಿ ಎಲ್ಲ ಮಾಡಿ ಮತ್ತೆ ಅದಕ್ಕೆ ಎಲ್ಲ ದಾಖಲೆಗಳು ಪಡೆದು ನೋಟಿಫೈ ಮಾಡಲಿಕ್ಕೆ ಸಮಯ ಕಮ್ಮಿ ಇದೆ. ಚುನಾವಣೆ, ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ಆ 600-700 ಎಕರೆಯನ್ನ ನಾವು ಮತ್ತೆ ಪ್ರೋಸೆಸ್ ಮಾಡುವಂಥ ಕೆಲಸ ಮಾಡ್ತೀವಿ. ಈ ರೀತಿ ಹೆಚ್ಚು ಜಾಗ ಇವತ್ತು ಕೈಗಾರಿಕೆಗಳಿಗೆ ಕೊಡುವಂಥ ಒಂದು ಕೆಲಸ ಆಗಬೇಕಾಗ್ತದೆ. ಮತ್ತೊಂದು ವಿಚಾರ ಏನಂದ್ರೆ, ಇವತ್ತು ವಿದ್ಯುತ್ ಇದಕ್ಕೆ ಇವತ್ತು ನಾವು ಸೋಲಾರು ಸೌರ ವಿದ್ಯುತ್ತನ್ನು ತಯಾರು ಮಾಡಲಿಕ್ಕೆ ನಾವು ಇವತ್ತು ಜಾಗ ಹುಡುಕ್ತಾ ಇದೀವಿ, ಸರ್ಕಾರಿ ಜಾಗ. ಅದಕ್ಕೂ ಸಿಗ್ತಾ ಇಲ್ಲ, ಜಿಲ್ಲೆಯಲ್ಲೂ ಸಿಗ್ತಾ ಇಲ್ಲ. ಎಲ್ಲೆಲ್ಲಿ ಪವರ್ ಸ್ಟೇಷನ್ ಹತ್ರ ಜಾಗ ಇದೆ ಅಲ್ಲಿ ಕೊಡುವಂಥದ್ದಕ್ಕೆ ಅವಕಾಶ ಇದೆ, ಅದನ್ನ ಹುಡುಕ್ತಾ ಇದ್ದೀವಿ. ಆದರೆ ಖಾಸಗಿಯವರು ಇಲ್ಲಿ ಯಾರಾದರೂ ರೈತರು ತಮ್ಮ ಭೂಮಿಯಲ್ಲಿ ನೀರಿಲ್ದಿರ ತಮಗೆ ವ್ಯವಸಾಯ ಮಾಡಲಿಕ್ಕೆ ಕಷ್ಟ ಇರುವಂಥ ಸಂದರ್ಭದಲ್ಲಿ ಇವತ್ತು 1 ಎಕರೆ ಜಮೀನು ಕೊಟ್ಟರೆ ವರ್ಷಕ್ಕೆ 25,000 ರೂಪಾಯಿ ನಿಮಗೆ ಲೀಸ್ಗೆ ತಗೊಳ್ಳುವಂಥದ್ದು ಇರ್ತದೆ. ಈಗ 1 ಮೆಗಾವ್ಯಾಟ್ಗೆ 4 ಎಕರೆ ಬೇಕು. 4 ಎಕರೆ ಭೂಮಿ ಕೊಟ್ಟರೆ ನಿಮ್ಗೆ ವರ್ಷಕ್ಕೆ ಲಕ್ಷ ರೂಪಾಯಿ ಲೀಸ್ ಲೆಕ್ಕದಲ್ಲಿ ನಿಮಗೆ ಬಾಡಿಗೆ ಕೊಡುವಂಥದ್ದು ಇರ್ತದೆ. ಜಮೀನು ನಿಮ್ಮ ಹೆಸರಲ್ಲೇ ಇರ್ತದೆ, ಸರ್ಕಾರಕ್ಕೆ ಲೀಸ್ ಕೊಡುವಂಥ ಅವಕಾಶ ಇದೆ. ಆ ರೀತಿ ಯಾರ್ದಾದ್ರೂ ಜಮೀನಿದ್ದು ಬರಡು ಭೂಮಿ ಇದ್ದು ಆ ರೀತಿ ಇದ್ದರೆ ಸ್ವಲ್ಪ ಆದಷ್ಟು ಹತ್ರ ಸ್ಟೇಷನ್ ಇರಬೇಕು, ಜಾಸ್ತಿ ದೂರ ಇದ್ದರೆ ಕಷ್ಟ ಆಗುತ್ತೆ. ಸ್ಟೇಷನಿಂದ 2-3 ಕಿಲೋಮೀಟ್ರ್, 4 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಒಳಗಿದ್ರೆ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ದಯವಿಟ್ಟು ತಾವು ಯಾರಾದರೂ ಇದ್ದರೆ ನಿಮ್ಗೆ ಇನ್ನೂ ಇತರ ಇನ್ನೇನೇನು ಮಾಹಿತಿ ಯಾವ ರೀತಿ ಮತ್ತೆ ಜಾಸ್ತಿ ಆಗುತ್ತೆ ಅದು ಅಂತೇಳಿ ಅವೆಲ್ಲ ಮಾಹಿತಿ ನಾನು ಪೂರ್ಣ ಪಡ್ಕೊಂಡು ನಿಮ್ಗೆ ಕೊಡ್ತೀನಿ. ಯಾರಾದರೂ ಇದಕ್ಕೆ ವ್ಯಕ್ತಪಡಿಸ್ರೆ, ಯಾಕಂದರೆ ಇವತ್ತು ಎಲ್ಲೆಲ್ಲಿ ಸೋಲಾರ್ ಪ್ಲಾಂಟ್ ಹಾಕಿದ್ರೆ ನಿಮ್ಮ ಭೂಮಿನೂ ಉಳಿತದೆ, ನಿಮಗೆ ಬೇರೆ ಸುಮ್ಮನೆ ಆ ಬೆಳೆ ಈ ಬೆಳೆ ಇಟ್ಟು ನೀರಿಲ್ಲ ಮತ್ತೊಂದಿಲ್ಲ ಅಂತ ನಷ್ಟ ಆಗೋದ್ರ ಬದಲು ಸರ್ಕಾರಕ್ಕೆ ನೀವು ಲೀಸ್ ಕೊಟ್ಟರೆ ಇವತ್ತು ಅಲ್ಲಿ ಸೋಲಾರ್ ಪ್ಲಾಂಟ್ಗಳಾದರೆ ಇವತ್ತು ನಮಗೆ ವಿದ್ಯುತ್ ಸಮಸ್ಯೆ ಕೂಡ ನಿವಾರಣೆ ಆಗುವಂಥದ್ದಕ್ಕೂ ಅವಕಾಶ ಆಗುತ್ತೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಅದರಿಂದ ತಾವು ದಯವಿಟ್ಟು ಇದಕ್ಕೆ ಸಹಕಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇನ್ನು ಹೆಚ್ಚಾಗಿ ತಮ್ಮ ಸಮಯ ತೆಗೆದುಕೊಳ್ಳೋದಿಲ್ಲ. ಅಂಬೇಡ್ಕರ್ ಭವನದ ಬಗ್ಗೆ ಸುಮಾರು ಇವತ್ತು ಬಹಳ ನಾನು ಆಸೆ ಇಟ್ಕೊಂಡು ಆ ಜಾಗ ಕೊಡಿಸಿದ್ದೆ ಹಿಂದೆ. ಆದರೆ ನನ್ನ ಆಸೆ ನುಚ್ಚುನೂರಾಗೋಯ್ತು 10 ವರ್ಷಗಳ ಹಿನ್ನಡೆಯಿಂದ. ಮತ್ತೆ ಅದಕ್ಕೆ ಕಾಯಕಲ್ಪ ಮಾಡಬೇಕು ಅಂತ ಹೇಳಿ ಸುಮಾರು 300-350 ಜನಕ್ಕಿಂತ ಹೆಚ್ಚು ಕೂರಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅದು ಸ್ಟೇಜ್ ಅಂತೂ ನೋಡ್ಬಿಟ್ರೆ ಬಹುಶಃ ಇಲ್ಲಿ ನಮ್ಮ ಈ ಸಣ್ಣ ಛತ್ರಗಳಲ್ಲೂ ಕೂಡ ಅಷ್ಟು ಒಂದು ಕೆಟ್ಟ ವಿನ್ಯಾಸದ ಒಂದು ಸ್ಟೇಜ್ ಮಾಡುವಂಥದ್ದಕ್ಕೆ ಸಾಧ್ಯನೇ ಇಲ್ಲ. ಈಗ ಅದಕ್ಕೆ ನಾನು ಪೂರ್ತಿಯಾಗಿ ಅದನ್ನ ಆಗಿರ್ತಕ್ಕಂಥದ್ದನ್ನ ಪೂರ್ತಿ ಹೊಡೆದ್ರೆ ಸರ್ಕಾರಕ್ಕೆ ನಷ್ಟ ಆಗುತ್ತೆ. ಎಷ್ಟು ಅದನ್ನ ಮರುಪ ವಿನ್ಯಾಸ ಮಾಡಬೇಕು, ಹಿಂದ್ಗಡೆ ಎಷ್ಟು ತಗೋಬೇಕು, ಉದ್ದ ಹಿಂದೆನೂ ತಗೊಂಡು ಅಗಲನೂ ಮಾಡಿಕೊಂಡು ಮೇಲ್ಗಡೆ ಅಗಲ ಮಾಡಿ ಆ ರೂಫ್ ಅಂತೂ ಇಷ್ಟು ಹಿಂಗ ಬಹುಶಃ ಇದಕ್ಕಿಂತ ಇನ್ನು ಸ್ವಲ್ಪ ಎತ್ತರದಲ್ಲಿ ಇರ್ತದೆ. ಇವತ್ತು ಆಡಿಟೋರಿಯಂ ಅಂದರೆ ಸುಮಾರು 16-18 ಅಡಿ ಮೇಲಿರಬೇಕು ರೂಫು. ನಿಮಗೆಲ್ಲ ಗೊತ್ತಿದೆ ಇವತ್ತು ಮದುವೆ ಛತ್ರಗಳು ಯಾವ ಮಟ್ಟದಲ್ಲಿ ಇವತ್ತು ಚಿಂತಾಮಣಿಯಲ್ಲಿ ಬಂದಿದ್ದಾವೆ, ಯಾವ ರೀತಿ ವಿನ್ಯಾಸ ಆಗಿದ್ದಾವೆ. ಇವತ್ತು ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಭವನ ಆಗಬೇಕು ಅಂದರೆ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಇರಬೇಕು ಅಂತಕ್ಕಂಥದ್ದು ಬಹುಶಃ ಅವತ್ತು ಗಮನಿಸಿರ್ಲಿಲ್ಲ. ನಾನು 9 ಕೋಟಿಗೆ ಇದಕ್ಕೆ ವಿನ್ಯಾಸ ಮಾಡಿಸಿ ಸುಮಾರು 5-6 ತಿಂಗಳಿಂದ ಸರ್ಕಾರದಲ್ಲಿ ಒತ್ತಡ ಹಾಕಿ, ಈಗ ಸನ್ಮಾನ್ಯ ಮಹದೇವಪ್ಪನವರು ನಮ್ಮ ಆತ್ಮೀಯರು, ಅವರು ಪ್ರಾರಂಭದಲ್ಲಿ ಈ ವರ್ಷ ಅಂದರೆ ಈ ಆರ್ಥಿಕ ವರ್ಷ ಈ ಮಾರ್ಚ್ ಒಳಗೆ 9 ಕೋಟಿ ನಾನು ದುಡ್ಡು ಕೇಳಿದ್ದೆ ಹೆಚ್ಚುವರಿಯಾಗಿ. ಇವರು ಇದುವರೆಗೂ ಖರ್ಚು ಮಾಡಿರೋದೇ 4, 3.5 ಕೋಟಿ, 3 ಕೋಟಿ, 3.5 ಕೋಟಿ. ನಾನು ಅದನ್ನು ಪೂರ್ತಿಯಾಗಿ ಹೊಸದಾಗಿ ಅಂತ ಏನೋ ಒಂದು ಒಳ್ಳೆ ಉತ್ತಮ ಏನೋ ಏರ್ ಕಂಡೀಷನ್ನು ಎಲ್ಲ ವ್ಯವಸ್ಥೆಗಳು ಪೂರ್ತಿ ಪರಿಪೂರ್ಣವಾಗಿ ಮಾಡೋದಕ್ಕೆ 9 ಕೋಟಿಗೆ ನಾವು ಅಂದಾಜು ಮಾಡಿದ್ವಿ. ಅದನ್ನು ಈಗ 5 ಕೋಟಿ ರೂಪಾಯಿ ನನಗೆ ಬಿಡುಗಡೆ ಮಾಡ್ತೀನಿ ಅಂತ ಅವರು ಫೈಲ್ ಸೈನ್ ಆಗಿದೆ. ಬಹುಶಃ ನಾಳೆ ನಾಳಿದ್ದಲ್ಲಿ ನಮಗೆ ಆರ್ಡರ್ ಕಾಪಿ ಇಶ್ಯೂ ಆಗುತ್ತೆ. ಇದು ಮಾಡ್ತಾ ಇದ್ದೀವಿ. ಮತ್ತು ವಾಲ್ಮೀಕಿ ಭವನಕ್ಕೆ ಅದು ಕೂಡ ಅಷ್ಟೇ 80 ಲಕ್ಷ ಖರ್ಚು ಮಾಡಿದ್ದಾರೆ. ಗ್ರೌಂಡ್ ಫ್ಲೋರು ಬರೀ 250 ಜನ, 200 ಜನ ಒಳಗೆ ಡೈನಿಂಗ್ ಹಾಲಲ್ಲಿ ಕೂರುವಂಥ ವ್ಯವಸ್ಥೆ ಮಾಡಿದ್ರು. ಅದಕ್ಕೆ 1 ಎಕರೆ ಜಾಗ ಕೊಟ್ಟಿದ್ರು. ನಾನು ಇನ್ನೊಂದು ಎಕರೆ ಎಕ್ಸ್ಟ್ರಾ ಕೊಡಿಸಿದ್ದೆ. ಇನ್ನೊಂದು ಎಕರೆ ಜಾಗ ಕೊಡಿಸಿ ಅದಕ್ಕೆ 80 ಲಕ್ಷ ಖರ್ಚಾಗಿ ಪ್ಲಾಸ್ಟಿಂಗ್ ಮಾಡಿಲ್ಲ, ಏನು ಇಲ್ಲ, ಬರೀ ಡೈನಿಂಗ್ ಹಾಲ್ ಥರ ಮಾಡಿಟ್ಟಿದ್ದಾರೆ. ಅದನ್ನ 450 ಜನ ಕೂರೋ ಅಷ್ಟರವರೆಗೂ ಅದನ್ನ ರೀಡಿಸೈನ್ ಮಾಡಿಸಿ ಅದಕ್ಕೆ 4 ಕೋಟಿ ಬೇಕು ಅಂತ ನಮ್ಮ ST ಪರಿಶಿಷ್ಟ ಪಂಗಡಗಳ ಇಲಾಖೆಯ ಮಂತ್ರಿಗೆ ನಾನು ಪತ್ರ ಕೊಟ್ಟಿದ್ದೇನೆ. ಅವರು ಈಗ ಈ ಹಂತದಲ್ಲಿ ನಾನು ಅಷ್ಟು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಈಗ 1 ಕೋಟಿಗೆ ಅನುಮತಿ ಕೊಟ್ಟು ಅದರಲ್ಲಿ 50 ಲಕ್ಷ ಈಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಅದು ಕೂಡ ಬಿಡುಗಡೆ ಆಗ್ತದೆ. ಆಗದೆ ಆದ್ರೂ ಕೂಡ ನನ್ನ ಜವಾಬ್ದಾರಿ ಇದೆ, ಅದನ್ನ 4 ಕೋಟಿ ರೂಪಾಯಲ್ಲಿ ಅದನ್ನ ವಾಲ್ಮೀಕಿ ಭವನವನ್ನ ಪೂರ್ಣಗೊಳಿಸ್ತಕ್ಕಂಥದ್ದು, ಅಂಬೇಡ್ಕರ್ ಭವನವನ್ನ ಸುಸಜ್ಜಿತವಾಗಿ ಎಲ್ಲಾ ಜಾತಿ ವರ್ಗದ ಜನರಿಗೆ ಬಳಸುವಂಥದ್ದಕ್ಕೆ, ಬರೀ ಸಾಂಸ್ಕೃತಿಕ ಚಟುವಟಿಕೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಳಸುವಂಥದ್ದಕ್ಕೆ ಅದನ್ನ ಹೃದಯ ಭಾಗದಲ್ಲಿದೆ. ಬಹಳ ಒಳ್ಳೆ ರೀತಿಯಲ್ಲಿ ಅದನ್ನು ವಿನ್ಯಾಸ ಮಾಡ್ತಿದ್ವಿ. ಬೇರೆ ಬೇರೆ ಇನ್ನ ಅದಕ್ಕೆ ಬೇರೆ ಬೇರೆ ಇನ್ನ ಡಿಸೈನ್ಸ್ನ ಈಗ ಬೇಗ ಮಾಡ್ಕೊಡಿ ಅಂತ ಹೇಳಿದ್ದೇನೆ. ಅದರಿಂದ ಇವೆಲ್ಲ ಈ ರೀತಿ ಪ್ರಯತ್ನಗಳಾಗಿದೆ. ಇನ್ನು ಹಲವಾರು ವಿಚಾರಗಳಿದ್ದಾವೆ. ಈಗ IDSMT ಮೇಲ್ಗಡೆ ಇವತ್ತು ಯಾರು ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ, ಅವರಿಗೆ IDSMT complex ಮೇಲ್ಗಡೆ ಅದು ರ್ಯಾಂಪ್ ಮಾಡಿ ಅವರಿಗೆ ಮೇಲ್ಗಡೆ ದೊಡ್ಡದಾಗಿ ಒಂದು ಸ್ಟ್ರಕ್ಚರ್ ಹಾಕಿ ನೆರಳು ಬರೋ ರೀತಿಯಲ್ಲಿ ಮಾಡಿ ಅಲ್ಲಿ ಅವರಿಗೆ ಏನೋ ಒಂದು ಬೇರೆ ವ್ಯವಸ್ಥೆ, ಪರ್ಯಾಯ ವ್ಯವಸ್ಥೆ ಮಾಡುವಂಥ ಒಂದು ಕೆಲಸ ಮಾಡ್ತೇವೆ. ಯಾಕಂದ್ರೆ ಇವತ್ತು ರಸ್ತೆಗಳಲ್ಲಿ ಬಹಳ ಕಷ್ಟ ಆಗ್ತದೆ, ಟ್ರಾಫಿಕ್ ಮೂವ್ಮೆಂಟ್ ಮತ್ತೊಂದು ತೊಂದರೆ ಆಗ್ತದೆ. ಈಗ ಹೃದಯ ಭಾಗದಲ್ಲಿ ಎಲ್ಲೂ ನಿಮ್ಗೆ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ನಗರದ ಹೃದಯ ಭಾಗದಲ್ಲಿ ಅವ್ರ ಮೇಲ್ಗಡೆ ಹೋಗಿ ವ್ಯಾಪಾರ ಮಾಡ್ಕೊಳ್ಳುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಸುಮ್ಮನೆ ನನ್ನ ಮೇಲೆ ಇಲ್ಲಿ ಸಲ್ಲದ ಆಪಾದನೆ, ಓ ತೆಗೆಸ್ಬಿಡ್ತಾರೆ ಮಾಡ್ತಾರೆ ಅಂತ. ನಾನು ಯಾವತ್ತೂ ಯಾರಿಗೂ ಆ ರೀತಿ ತೊಂದರೆ ಕೊಡಬೇಕು ಅಂತಕ್ಕಂಥ ಉದ್ದೇಶ ಯಾವತ್ತೂ ಇಲ್ಲ. ಎಲ್ಲರೂ ಬದುಕಬೇಕು, ಬಾಳ್ಬೇಕು, ಎಲ್ಲರೂ ಜೀವನ ಕಟ್ಟಬೇಕು, ಕಟ್ಕೋಬೇಕು, ಗೌರವಯುತವಾಗಿ ಜೀವನ ಮಾಡಬೇಕು ಅಂತಕ್ಕಂಥ ಸದುದ್ದೇಶ ಇವತ್ತಲ್ಲ ಅವತ್ತಿಂದ ಇತ್ತು. ಆದ್ರೆ ನನ್ನ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ಮಾಡಿ ತಮ್ಮ ಸ್ವಾರ್ಥಿಗಳಿಗೆ, ಅದ್ಯಾರು ಬಂಡಿ ವ್ಯಾಪಾರ ಮಾಡೋರು ಹೇಳ್ತಾರೋ, ಸಾಲ ಕೊಡೋರು ಹೇಳ್ತಾರೋ, ಯಾರೋ ಒಟ್ಟಿನಲ್ಲಿ ಆ ಮುಗ್ಧ ಜನರಿಗೆ ನಾನು ವಿರುದ್ಧವಾಗಿ ಎತ್ಕಟ್ಟತಕ್ಕಂಥ ಕೆಲಸ ಮಾಡಿ ಅದ್ಯಾವುದು ನಾವು ಇವತ್ತು ತಲೆಗೆ ಹಾಕೊಂಡಿಲ್ಲ. ಇವತ್ತಿಗೂ ಕೂಡ ಅವರ ಬದುಕುಗಳಲ್ಲಿ ಬದಲಾವಣೆ ಆಗಬೇಕು, ಅವ್ರ ಜೀವಿತಗಳು ಸುಧಾರಣೆ ಆಗಬೇಕು. ಮಳೆ ಗಾಳಿ ಬಂದರೂ ಕೂಡ ಅವರು ನಾಳೆ ಮಳೆ ಬಿಸಿಲಲ್ಲಿ ಕೂಡ ಅವರು ಸಮಾಧಾನವಾಗಿ ವ್ಯಾಪಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸೃಷ್ಟಿ ಮಾಡಬೇಕು ಅಂತ ನಾವು ಇಷ್ಟೆಲ್ಲ ಹಲವಾರು ಆಲೋಚನೆಗಳಿದ್ದಾವೆ. APM ನಮ್ಮ ರಾಮಕುಂಟೆಗೆ ಅದಕ್ಕೊಂದು ಕಾಯಕಲ್ಪ, ಅದಕ್ಕೊಂದು ಡಿಸೈನ್ ಮಾಡಿಸಿದ್ದೀವಿ. ಸುಮಾರು ಅದಕ್ಕೆ 2 ಹಂತಗಳಲ್ಲಿ ಮಾಡಬೇಕು ಅಂತಿದ್ದೀವಿ. ಈಗ ಅಲ್ಲಿ ಕೂಡ ಏನೀಗ APMC yard ನಾವು ಅಲ್ಲಿ ಶಿಫ್ಟ್ ಮಾಡೋದ್ರಿಂದ, ಇಲ್ಲಿ ನಾವು ಟ್ರಕ್ ಟರ್ಮಿನಲ್ ಮಾಡೋದ್ರಿಂದ ಉಪಯೋಗ ಇಲ್ಲ. ಉಪಯೋಗ ಮುಂದೆ ಇಲ್ಲಿ ಮಾಡೋದ್ರಲ್ಲಿ ಅಲ್ಲಿ ಶಿಫ್ಟ್ ಮಾಡೋದ್ರಿಂದ ನಾವು ಟ್ರಕ್ ಟರ್ಮಿನಲ್ ಏನೇ ಮಾಡಿದ್ರು ನಾವು ಅಲ್ಲೇ ಮಾಡಬೇಕು. ಎಲ್ಲಿ ಕಣ್ಶೆಟ್ಟಹಳ್ಳಿ ಹತ್ರ ಏನು ಶಿಫ್ಟ್ ಮಾಡ್ತೀವಿ ಅಲ್ಲೇ ಟ್ರಕ್ ಟರ್ಮಿನಲ್ ಮಾಡ್ತೀವಿ. ಅಲ್ಲೇ ಟ್ರಕ್ ರಿಪೇರ್ ಮಾಡುವಂಥವ್ರಿಗೆ ಮತ್ತೊಬ್ಬರಿಗೂ ಕೂಡ ಅಲ್ಲೇ ಜಾಗ ಕೊಡಬೇಕು. ಈ ರೀತಿ ವಿಸ್ತೃತವಾಗಿ ಎಲ್ಲ ಅಲ್ಲೇ ಮಾಡಬೇಕು ಅನ್ನೋದು ಉದ್ದೇಶ ಇದೆ. ಈಗ ಅಲ್ಲಿ ಕೈಗಾರಿಕೆಗಳು ಆದಾಗ ರೋಡ್ ಕೂಡ ಅಗಲಾಗುತ್ತೆ. ಈಗ ರೋಡ್ಗಳು ಅಷ್ಟೇ. ಈಗ ಬೇರೆ ಮೊನ್ನೆ ಒಂದು ಸ್ಕೀಮ್ಗೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ, ನೋಡೋಣ, ಅದು ಅವಕಾಶ, ಅದು ಒಂದು ಹಣ ಮಂಜೂರಾಗುತ್ತೆ ಅಂತ ನಂಬಿಕೆ ಇದೆ. ಈಗ ಉದಾಹರಣೆಗೆ ಮುರುಗಮಲ್ಲ ರಸ್ತೆ ಸುಮಾರು 2-3 ತಿರುವುಗಳು ಬಹಳ ಡೇಂಜರ್ ಇದೆ, ಬಹಳ ಆಕ್ಸಿಡೆಂಟ್ಗಳಾಗಿ ಬಹಳಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈಗ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ, ನೋಡೋಣ. ಈಗ ಕರೇಪಲ್ಲಿ ಹತ್ರ ಡಬಲ್ ರೋಡ್ ಮಾಡ್ಕೊಂಡು ಎಷ್ಟು ದೂರ ಸಾಧ್ಯ ಆಗುತ್ತೋ ಕರೇಪಲ್ಲಿ ಹತ್ರ ಡಬಲ್ ರೋಡ್ ಮಾಡಿ ಅಲ್ಲಿ ಮುಂದೆ 2 ತಿರುವುಗಳಿದೆ. ಗೊಲ್ಪಲ್ಲಿ ಗಡ್ಡೆಗೆ ಮುಂಚೆ ಬಹಳ ಒಂದು ಕಡದಾದ ತಿರುವಿದೆ, ಅದಕ್ಕೆ ಮುಂಚೆ ಇನ್ನೊಂದಿದೆ. ಅದನ್ನೆಲ್ಲ ಸ್ವಲ್ಪ ಯಾವ ರೀತಿ ಅಗಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಥವಾ ಡಬಲ್ ರೋಡ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅದು ಮಾಡೋದು. ಮುಂದಿನ ದಿನಗಳಲ್ಲಿ ಮುರುಗಮಲ್ಲ ಒಳಗೆ ಡಬಲ್ ರೋಡ್ ಮಾಡಬೇಕು ಅನ್ನೋದಿದೆ. ಸ್ವಲ್ಪ ಅಲ್ಲಿ ಅಂಗಡಿಗಳೆಲ್ಲ ಅಡ್ಡ ಇದಾವೆ, ಇವೆಲ್ಲ ಕೆಲವೆಲ್ಲ ಗಮನಿಸ್ತಾ ಇದ್ದೀವಿ. ಮೈಲಾಂಡಹಳ್ಳಿ ಹತ್ರ ಬಹಳ ಒತ್ತಡ ಇದೆ, ಅಲ್ಲಿ ಡಬಲ್ ರೋಡ್ ಮಾಡಬೇಕು. ಅಲ್ಲಿ ಗಡದಾಸನಹಳ್ಳಿ ಹತ್ರ ಬಹಳ ತಿರುವಿದೆ, ಅಲ್ಲೂ ಅಪಘಾತಗಳು ಬಹಳಷ್ಟು ಆಗಿದ್ದಾವೆ, ಅದನ್ನು ಕೂಡ ನಾವು ಪರಿಗಣಿಸಬೇಕು. ಮತ್ತೆ ಇಲ್ಲಿ ಕಾಚಹಳ್ಳಿ ಹತ್ರ ಕೂಡ ಹಲವಾರು ಆಕ್ಸಿಡೆಂಟ್ಗಳಾಗಿದ್ದಾವೆ. ಎಲ್ಲೆಲ್ಲಿ ಆಕ್ಸಿಡೆಂಟ್ಗಳಾಗಿದ್ದಾವೆ, ಎಲ್ಲೆಲ್ಲಿ ಯಾರ್ಯಾರು ಕ್ರಮ ತಗೋಬೇಕು ಅವನ್ನೆಲ್ಲ ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ನಾನು ಇದು ಮಾಡಿದ್ದೀನಿ. ಮತ್ತೆ ಬಾಗೇಪಲ್ಲಿ ಕ್ರಾಸಿಂದ ಬಾಗೇಪಲ್ಲಿ ರೋಡು ಅದನ್ನು ಒಂದಷ್ಟು ದೂರ ನಾವು ಅಂಡರ್ ಪಾಸ್ವರೆಗೂ ಡಬಲ್ ರೋಡ್ ಮಾಡಬೇಕು ಅಂತಿದೆ. ಬೇರೆ ಇನ್ನೊಂದು ಸ್ಕೀಮಲ್ಲಿ ಆ ರಸ್ತೆ ಅಭಿವೃದ್ಧಿ ಆಗಬೇಕು, 7 ಮೀಟರ್ ಆಗಬೇಕು ಅಂತ ಹೇಳಿ ನಮ್ಮ ಗಡಿವರೆಗೂ ಹಾಕ್ಬೇಕು ಅಂತ ಸುಮಾರು ಅದಕ್ಕೊಂದು 14-15 ಕೋಟಿ ಬೇರೆ ಒಂದು ಸ್ಕೀಮಲ್ಲಿ ಪ್ರಪೋಸಲ್ ಕೊಟ್ಟಿದ್ದೀವಿ, ಅದು ಮಂಜೂರಾಗುತ್ತೆ. ಈಗ ಚೇಳೂರು ರೋಡ್ಗೂ ಸುಮಾರು 10 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀವಿ, ಅದು ಸದ್ಯದಲ್ಲಿ ಆದೇಶ ಹೊರಬರ್ತದೆ. ಈ ರೀತಿ ಯಾವ್ಯಾವ್ದು ಏನೇನು ಮಾಡಬೇಕು ಅಂತ ಹೇಳಿ ಇಂಥ ಒಂದು ಆರ್ಥಿಕ ಮುಗ್ಗಟ್ಟು ಇರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ಹಿಂದಿನ ಸರ್ಕಾರದ ಬೇಜವಾಬ್ದಾರಿತನದಿಂದ ಒಂದು ಅಶಿಸ್ತಿನ, ಆರ್ಥಿಕ ಅಶಿಸ್ತಿನಿಂದ ಫಲವಾಗಿ ಇವತ್ತು ಇಷ್ಟೇ ತೊಂದರೆ ಇದ್ರೂ ಕೂಡ ನಮ್ಮ ಮುಖ್ಯಮಂತ್ರಿಗಳು ಎಲ್ಲೆಲ್ಲಿ ಅವಕಾಶ ಇದೆ, ಹೆಂಗೆ ನಮಗೆ ಅನುದಾನ ಕೊಡ್ಲಿಕ್ಕೆ ಸಾಧ್ಯ ಇದೆ ಅವನ್ನೆಲ್ಲ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಇವೆಲ್ಲ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ನಮ್ಮ ಮಾರ್ಕೆಟ್, ನಮ್ಮ ರಾಮಕುಂಟೆಯಲ್ಲಿ ಈಗ ಅಲ್ಲಿ ಸುಮಾರು ಪ್ರೈವೇಟ್ ಬಸ್ಸು ಟರ್ಮಿನಲ್, ಬರೀ ಪ್ರೈವೇಟ್ ಬಸ್ ಟರ್ಮಿನಲ್ ಜೊತೆಗೆ ಸ್ವಲ್ಪ ದ್ವಿಚಕ್ರ ಮತ್ತು ತ್ರಿಚಕ್ರ, ಈಗ ಟಾಟಾ ಎಸ್ಗಳು ಇಂಥವೆಲ್ಲ ಇದ್ದಾವೆ, ಇದರ ರಿಪೇರಿಗೆ ಬೇಕಾದಂಥ ಜಾಗ ಮಾಡ್ತೀವಿ ಹಿಂದ್ಗಡೆ.
ಈ ಕಡೆ ಎಡಭಾಗಕ್ಕೆ ಬಸ್ ಇದು ಮಾಡ್ತೀವಿ, ಎಲ್ಲ ಡಿಸೈನ್ ಮಾಡಿಸಿದ್ದೀವಿ. ಆಮೇಲೆ ಸ್ವಲ್ಪ ಭಾಗದಲ್ಲಿ ಪಾರ್ಕ್ ಮಾಡೋಣ ಅಂತಿದ್ದೀವಿ, ಪಾರ್ಕು ಮತ್ತು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡೋಣ ಅಂತಿದ್ದೀವಿ. ಈ ಭಾಗದಲ್ಲಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದು ಎರಡನೇ ಹಂತದಲ್ಲಿ. ಈ ಥರ ಎರಡು ಮೂರು ಪ್ರಯತ್ನಗಳು ಬೇರೆ ಬೇರೆ ರೂಪದಲ್ಲಿ ಅನುದಾನಗಳು ತರಬೇಕು ಅಂತಕ್ಕಂಥದ್ದು ಎಲ್ಲ ವಿನ್ಯಾಸಗಳು ಪ್ರತಿಯೊಂದು ಈ 8-9 ತಿಂಗಳಲ್ಲಿ ಇಲ್ಲ ಇಲಾಖೆ ಕೆಲಸ, ಇಲ್ಲ ಚಿಂತಾಮಣಿಗೆ ಏನು ಬೇಕು ಅಥವಾ ಜಿಲ್ಲೆಗೆ ಏನು ಬೇಕು. ಈಗ ಜಿಲ್ಲೆಯಲ್ಲಿ ಈಗಾಗಲೇ ಹೂವಿನ ಮಾರ್ಕೆಟ್ಗೆ ಜಾಗ ಕೊಡಿಸುವಂತಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ, ಪರ್ಯಾಯ ಜಾಗ ಹುಡುಕ್ತಾ ಇದೀವಿ, ಜಾಗ ಗುರುತಿಸಿದೀವಿ ಹಾರ್ಟಿಕಲ್ಚರ್ ಜಾಗ. ಆದರೆ ಅವ್ರು ಬೇರೆ ಜಾಗ ಸಿಗ್ತಾ ಇಲ್ಲ. ಈ ಡೀಮ್ಡ್ ಫಾರೆಸ್ಟ್ ಮಾಡಿದ್ರಿಂದ ಯಾವುದೇ ಜಾಗ ಹುಡುಕ್ಲಿ ಡೀಮ್ಡ್ ಫಾರೆಸ್ಟ್ ಅಂತ ತೊಂದರೆ ಆಗ್ತಿದೆ. ಈಗ ಅದು ಇವತ್ತು ಬೆಳಗ್ಗೆನೂ ಯಾವುದೋ ಜಾಗ ಸಿಕ್ಕಿದೆ ಅಂತ ಹೇಳಿದ್ರು. ಹೂವಿನ ಮಾರ್ಕೆಟ್ ಬಹಳ ದೊಡ್ಡ ಮಾರ್ಕೆಟ್, ನಮ್ದು ಟೊಮೆಟೊ ಮಾರ್ಕೆಟ್ ಯಾವ ರೀತಿ ಇದೆ ಆ ರೀತಿ ಚಿಕ್ಕಬಳ್ಳಾಪುರದಲ್ಲಿ ಹೂವಿನ ಮಾರ್ಕೆಟ್ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಅವ್ರಿಗೆ 20 ಎಕರೆ ಜಾಗ ಕೊಡಿಸ್ಬೇಕು. ನನಗೆ ಯಾವ ಸಂಬಂಧ? ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿಯಾಗಿ ನೋಡಿ, ನಾನು ಮುಂದಾಲೋಚನೆ ಇಟ್ಕೊಂಡು ಹಿಂದೆ ಪಾಪ ಇದ್ದಂಥ ಮಹಾನುಭಾವರು ಅಲ್ಲೆಲ್ಲ ಬೆಟ್ಟದಲ್ಲಿ 10 ಎಕರೆ ಕೊಡಿಸಿದ್ರು. ಬೆಟ್ಟದಲ್ಲಿ ಸೂಸಿಡ್ಸ್ದೆ ಮೆಂಟ್ಲ ನೋಡಿರ್ತಾರೆ ಬೆಟ್ಟದಲ್ಲಿ. ಅಲ್ಲಿ ಯಾವ ರೀತಿ ಸಾಧ್ಯ ಇದೆ ಯೋಚನೆ ಮಾಡಿ. ದಾರಿ ಇಲ್ಲ, ಯಾವುದೋ ಲೇಔಟಲ್ಲಿ ಹೋಗ್ಬೇಕು, ಅವರ ಲೇಔಟ್ ಎಲ್ಲ ನಾಳೆ ಖಾಲಿ ಆಗ್ಬಿಡ್ತಾರೆ, ಹೋಗ್ಬಿಡ್ತಾರೆ ಅಷ್ಟೇ. ಅದನ್ನು ನಾವು ಬದಲಾಯಿಸಿ ಇವತ್ತು ಹೈವೇಗೆ ನಮ್ಮ ಡೈರಿ ಪಕ್ಕದಲ್ಲೇ ಏನು ನಮ್ಮ ಚಿಕ್ಕಬಳ್ಳಾಪುರ ಮಿಲ್ಕ್ ಡೈರಿ ಇದೆ, ಅಲ್ಲಿ ಪಕ್ಕದಲ್ಲೇ ಈ ಕಡೆಗೆ ಹಾರ್ಟಿಕಲ್ಚರ್ ಜಾಗ 20 ಎಕರೆ ಒಳ್ಳೆ ಜಾಗ, ಹೈವೇಗೆ ಪಾರ್ಕಿಂಗು, ವಾಹನ ಇವೆಲ್ಲ ಸ್ವಲ್ಪ ಗಮನ ಇರಬೇಕು, ರೈತರ ಬಗ್ಗೆ ಕಾಳಜಿ ಇರಬೇಕು. ಇದು ಯಾವುದೂ ಇಲ್ಲ. ಆ ಜಾಗ ನೋಡ್ಬಿಟ್ರೆ ನೀವು ಅವ್ರು ಕೊಟ್ಟಿದ್ದ ಜಾಗ ನನಗೇನಪ್ಪ, ಅದಕ್ಕೆ ಹೋಗಿ APMC ಅಧಿಕಾರಿಗಳು 5 ಕೋಟಿ ರೂಪಾಯಿ ದುಡ್ಡು ಕೊಟ್ಟರು, 4-5 ಕೋಟಿ. ಅದೇನು ಅವ್ರಿಗೇನು ತಲೆ ಕೆಟ್ಟಿತ್ತೋ ಏನೋ ಗೊತ್ತಿಲ್ಲ. ಈ ರೀತಿಯಾಗಿ ಮಾಡಿದ್ರು. ಈಗ 20 ಎಕರೆ ಕೊಡಿಸ್ತಾ ಇದ್ದೀವಿ. ಈಗ ಅಲ್ಲಿ ಕನ್ನಡ ಭವನ ವೀರಪ್ಪ ಮೊಯ್ಲಿ ಅವರು ಪ್ರಾರಂಭ ಮಾಡಿಸಿದ್ರು, 11 12 ಕೋಟಿ, 6 ಕೋಟಿ ರೂಪಾಯಿ ದುಡ್ಡು ಬೇಕಿತ್ತು. ಈಗ ಅದಕ್ಕೆ ಸರ್ಕಾರ 6.5 ಕೋಟಿ, ಈಗ ಅದಕ್ಕೆ ಮಂತ್ರಿಗಳ ಹತ್ರ ನಿರಂತರ ಸಂಪರ್ಕದಲ್ಲಿದೆ. ಈಗ 2 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ, ಮುಂದಿನ ವರ್ಷದಲ್ಲಿ ಮುಕ್ತಿ ಕೊಡ್ತಾರೆ. ಬಹಳ ಚೆನ್ನಾಗಿದೆ, ಸುಮಾರು 900 ಜನ ಕೂರೋದಕ್ಕೆ ಬಹಳ ಬಹಳ ಚೆನ್ನಾಗಿದೆ. ಯಾಕಂದ್ರೆ ನಮ್ಗೆ ಆ ರೀತಿ ಅಂಬೇಡ್ಕರ್ ಭವನ ಮಾಡ್ಲಿಕ್ಕೆ, ಯಾಕಂದ್ರೆ ಕಟ್ಬಿಟ್ಟಿದ್ದಾರೆ ಆಲ್ರೆಡಿ. ಇಲ್ಲಾಂದ್ರೆ ನಾನು ಅದಕ್ಕಿಂತ ಚೆನ್ನಾಗಿ ಮಾಡ್ಸೋದಕ್ಕಿದೆ. ಇವಾಗಲೂ ಚೆನ್ನಾಗಿ ಬರುತ್ತೆ, ಇವಾಗಲೂ ಚೆನ್ನಾಗಿ ಬರುತ್ತೆ. ಆದರೆ ಆ ಕಾನ್ಸೆಪ್ಟ್ ಇರಲ್ಲ, ಬೇರೆ ಕಾನ್ಸೆಪ್ಟಲ್ಲಿ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ. ಅದಾದರೆ ಅದು 20 ಕೋಟಿ ಆಗುತ್ತೆ. ಈಗ ನಾವು ಈಗ 9 ಮತ್ತು ಇವರು ವೇಸ್ಟ್ ಆಗಿ ಖರ್ಚು ಮಾಡಿರೋ 3 ಕೋಟಿ ಸೇರಿದ್ರೆ ಇದು 10, 12, 13 ಕೋಟಿ, 12 ಕೋಟಿ ಆಗ್ತದೆ. ಅದರಿಂದ ಈ ರೀತಿಯಾಗಿ ನಾವು ಜಿಲ್ಲೆಯಲ್ಲೂ ಕೂಡ ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳನ್ನ, ಈಗ ಪ್ಲಾಸ್ಟಿಕ್ ಇವತ್ತು ನಿಮ್ಗೆ ಗೊತ್ತಿದೆ, ನಾನು ಅಭಿನಂದನೆ ಸಲ್ಲಿಸಬೇಕು.